ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 21ನೇ ದಿನದ ತರಗತಿ ನಿರ್ವಹಣೆಗೆ ಆತ್ಮೀಯ ಸ್ವಾಗತ. ಈ ದಿನದಂದು ನಾವು ಕಳೆದ ಸಾಲಿನ ದಿನ 35ರಲ್ಲಿ ನಿರ್ವಹಣೆ ಮಾಡಿರುವಂತಹ ಚಟುವಟಿಕೆಗಳನ್ನು ನೋಡಿಕೊಂಡು, ಆ ಕಳೆದ ಸಾಲಿನ ಕೈಪಿಡಿಯನ್ನು ನೋಡಿಕೊಂಡು ನಾವು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಈ ಅವಧಿಯಲ್ಲಿ ಮೂರು ತರಗತಿಯ ಮಕ್ಕಳನ್ನು ಮೈ ಚಾಯ್ಸ್ ಎಂಬಂಥ ಒಂದು ಚಟುವಟಿಕೆ ಮೂಲಕ ತರಗತಿ ಪ್ರವೇಶ ಮಾಡಿಸಬೇಕು. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಇದೆ, ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡಬಹುದು.
ಚಿತ್ರದಲ್ಲಿ ನಾನು ಮೂರು ಸಿಂಬಲ್ಗಳನ್ನ ಹಾಕಿದ್ದೀನಿ. ಒಂದು ಶೇಕ್ ಹ್ಯಾಂಡ್, ಇನ್ನೊಂದು ನಮಸ್ಕಾರ ಮಾಡುವಂಥದ್ದು, ಇನ್ನೊಂದು ಹೈಫೈ. ನಿಮ್ಗಲ್ಲಿ ಯಾವ್ದು ಬೇಕು ಅಂತ ಅದ್ರ ಮೇಲೆ ಸೆಲೆಕ್ಟ್ ಮಾಡಿ ಅದೇ ಥರ ವಿಶ್ ಮಾಡಿಬಿಟ್ಟು ಒಳಗಡೆ ಬರಬೇಕು. ಗುಡ್ ಮಾರ್ನಿಂಗ್ ಹೇಳಬೇಕು.
Good morning Deeksha.
ಹಾಂ, ಜೋರಾಗಿ ಹೇಳಿ ಗುಡ್ ಮಾರ್ನಿಂಗ್ ಅಂತ. ಗುಡ್ ಮಾರ್ನಿಂಗ್ ಅಕ್ಕ ಅಂತ ಹೇಳಬೇಕು.
Good morning.
ಹಾಂ.
Good morning Darshik.
Select ಮಾಡಿ ಯಾವ್ದು ಬೇಕಲ್ಲಿ. ಹ್ಞೂ, good morning.
Deekshakka.
ಹ್ಞೂ.
Good morning Good morning Deekshakka. Good morning.
ಹ್ಞೂ.
Good morning.
ಜೋರಾಗಿ ಹೇಳಿ ಮಕ್ಕಳ, ಗುಡ್ ಮಾರ್ನಿಂಗ್. ಹ್ಞೂ.
Good morning.
ಹ್ಞೂ.
Good morning. ನಮಸ್ಕಾರ ದೀಕ್ಷಕ್ಕ.
ನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಸೇತುಬಂಧ ಚಟುವಟಿಕೆಗೆ ಕನ್ನಡ ಅವಧಿಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡಿ ಚಟುವಟಿಕೆಯಲ್ಲಿ ತೊಡಗಿಸಿ, ನಂತರ ವಿದ್ಯಾಪ್ರವೇಶದ 1ನೇ ತರಗತಿ ಮಕ್ಕಳಿಗೆ ಆ ಎರಡನೇ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಮಾತುಕತೆಯಲ್ಲಿ. ಅಲ್ಲಿ "This is the way I clap my hands" ಈ ಒಂದು ಅಭಿನಯ ಗೀತೆಯನ್ನು ಅಭಿನಯಪೂರ್ವಕವಾಗಿ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಇನ್ನು ಎರಡನೇ ಅವಧಿ ನನ್ನ ಸಮಯ. ಇಲ್ಲಿ ಈಗಾಗಲೇ ನಾವು ಕಲಿಕಾ ಸ್ಥಳಗಳಲ್ಲಿ ಮಕ್ಕಳು ಸಾಗಿ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಿಸ್ತಿರ್ತಾರೆ. ಯಾರು ಇನ್ನೂ ನಿರ್ವಹಿಸಿಲ್ಲ ಅಥವಾ ಯಾವ ಮಗುಗೆ ಆ ಒಂದು ಚಟುವಟಿಕೆ ಅರ್ಥ ಆಗಿಲ್ಲ, ಅದಕ್ಕೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ಎಲ್ಲ ಮಕ್ಕಳು ಕೂಡ ಕಲಿಕಾ ಸ್ಥಳಗಳಲ್ಲಿ ನೀಡಿರುವಂಥ ಚಟುವಟಿಕೆಗಳನ್ನು ಎಲ್ಲವನ್ನೂ ಕೂಡ ನಿರ್ವಹಿಸೋ ರೀತಿಯಲ್ಲಿ ನಾವು ಮಾರ್ಗದರ್ಶನವನ್ನು ನೀಡಬೇಕಾಗುತ್ತೆ. ಇದಾದ ನಂತರ ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ.
ಇದನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸಿದಂತಹ ಕನ್ನಡ ವಿಷಯದ ಸೇತುಬಂಧ ಚಟುವಟಿಕೆಯನ್ನು ಕರೆಕ್ಷನ್ ಮಾಡಿ ಅಲ್ಲಿ ದಿನಚರಿಯಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ತದನಂತರ ಆ ಮಕ್ಕಳಿಗೆ ಗಣಿತ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಮಾರ್ಗದರ್ಶನವನ್ನು ನೀಡಿ ಬುನಾದಿ ಸಂಖ್ಯಾಜ್ಞಾನದ ಒಂದು ಅವಧಿಯನ್ನು 1ನೇ ತರಗತಿ ಮಕ್ಕಳಿಗೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಹೋಲಿಕೆ ಮಾಡೋಣ ಎಂಬಂಥ ಒಂದು ಚಟುವಟಿಕೆಯನ್ನು ನೀಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು. ತದನಂತರ ಇಲ್ಲಿ ILಗೆ ಸಂಬಂಧಪಟ್ಟಂತೆ ಹೋಲಿಕೆ ಮಾಡೋಣ ಎಂಬಂತಹ ಒಂದು ಚಟುವಟಿಕೆಯನ್ನು ಇಲ್ಲಿ ನಾವು ನಿರ್ವಹಣೆ, ಚಟುವಟಿಕೆ ಹಾಳೆಯನ್ನು ನಾವು ಮಕ್ಕಳಿಂದ ನಿರ್ವಹಣೆ ಮಾಡಿಸ್ಬೇಕಾಗತ್ತೆ.
ನಿಮ್ಮ ಮುಂದೆ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದೀನಿ. ಒಬ್ಬೊಬ್ಬರ ಜಾಗಕ್ಕೆ ಎರಡೆರಡು ವಸ್ತುಗಳನ್ನ ಕೊಟ್ಟಿದ್ದೀನಿ, ಆಯ್ತಲ್ಲ? ಈಗ ಆ ವಸ್ತುನಲ್ಲಿ ಉದಾಹರಣೆಗೆ ಬೀಬಸ್, ನಿನ್ನ ಹತ್ರ ಎರಡು ವಸ್ತುಗಳನ್ನ ಏನು ಕೊಟ್ಟಿದ್ದೀನಿ? ಬಾಟಲ್ಗಳು ಕೊಟ್ಟಿದ್ದೀನಲ್ವಾ? ಈಗ ನಿನ್ನ ಹತ್ರ ಇರೋದ್ರಲ್ಲಿ ಯಾವ ಬಾಟಲು ದಪ್ಪ ಇದೆ, ಯಾವ ಬಾಟಲ್ ಸಣ್ಣ ಇದೆ ತೋರಿಸು. ದಪ್ಪ ಇರೋದು ಯಾವುದು ತೋರಿಸು. ಹಾ, ಸಣ್ಣ ಇರೋದು ಯಾವುದು? ಗುಡ್. ಹಾಗೆ ಎತ್ತರ ಯಾವುದಿದೆ? ಎತ್ತರ ಯಾವುದಿದೆ ಅವೆರಡರಲ್ಲಿ? ದೊಡ್ಡದು, ದೊಡ್ಡದು. ಹಾ, ದೊಡ್ಡದು ಅಂದ್ರೆ ಎತ್ತರವಾಗಿರೋಂಥದ್ದು. ಕುಳ್ಳಕ್ಕಿರೋದು ಯಾವುದು? Very good. ಹಾಗೆ ದರ್ಶಿತ್, ನಿನ್ಗೇನ್ ಕೊಟ್ಟಿದ್ದೀನಿ? ಒಂದು ಮಾರ್ಕರ್ ಪೆನ್ ಕೊಟ್ಟಿದ್ದೀನಿ, ಒಂದು ಸ್ಕೆಚ್ ಪೆನ್ ಕೊಟ್ಟಿದ್ದೀನಿ. ಅದ್ರಲ್ಲಿ ದಪ್ಪ ಇರೋದು ಯಾವುದು ತೋರಿಸು ನನಗೆ. ಹಾ, ಸಣ್ಣ ಇರೋದು?
ಇದು.
ಹಾ, ಹಾಗೆ ಅವೆರಡನ್ನು ಉದ್ದುದ್ದ ಇಟ್ಕೊ ನೋಡೋಣ, ನಿಲ್ಸು ಹಾಗೆ. ಹಾ, ಯಾವ್ದು ಉದ್ದ ಇದೆ? ಎತ್ತರ ಎತ್ತರ ಯಾವ್ದಿದೆ? ಹಾ, ಮಾರ್ಕರ್ ಎತ್ತರ ಇದೆ. ಸ್ಕೆಚ್ ಪೆನ್ ಏನಾಗಿದೆ?
ಚಿಕ್ಕದು.
ಕುಳ್ಳ ಇದೆ, ಚಿಕ್ಕದಿದೆ ಅಲ್ವಾ? Very good. Bhagat, ನಿನಗೇನ್ ಕೊಟ್ಟಿದ್ದೀನಿ?
ಲೋಟ.
ಲೋಟಗಳು. ಒಂದು ಪ್ಲಾಸ್ಟಿಕ್ ಲೋಟ, ಇನ್ನೊಂದು ಪೇಪರ್ ಲೋಟ ಕೊಟ್ಟಿದ್ದೀನಲ್ವಾ? ಅದ್ರಲ್ಲಿ ಯಾವುದು ದಪ್ಪದಿದೆ? ಹಾ, ಸಣ್ಣದು? ಹಾ, ಯಾವ್ದು ಉದ್ದ ಇದೆ? ಎತ್ತರ ಎತ್ತರ ಯಾವ್ದಿದೆ? ಹಾ, ಅದು ಎತ್ತರವಾಗಿದೆ, ಇದು ಕುಳ್ಳುಕಿದೆ ಅಲ್ವಾ? ಕುಳ್ಳುಕಿರೋದು ಯಾವ್ದು ತೋರಿಸು. Very good. ಹಾ, ಫೈವ್, ನಿನ್ಗೆ ಏನು ಕೊಟ್ಟಿದ್ದೀನಿ? ಸ್ಟ್ರಾ ಕಡ್ಡಿಗಳು ಕೊಟ್ಟಿದ್ದೀನಿ ಅಲ್ವಾ? ಯಾವುದು ಉದ್ದ ಇರೋದು? ಸ್ಟ್ರಾ ಕಡ್ಡಿ. ಹಾ, ಗಿಡ್ಡ ಇರೋದು ಯಾವುದು? ಎಸ್. ಅದ್ರಲ್ಲಿ ದಪ್ಪ ಇರೋದು ಯಾವುದು ತೋರಿಸು. ಹಾ, ಆ ಕಡೆದು ದಪ್ಪ ಇದೆ, ಆ ಕಡೆದು ಏನಾಗಿದೆ?
ಕುಳ್ಳ.
ಕುಳ್ಳ, ಸಣ್ಣಕ್ಕಿದೆ ಅಲ್ವಾ? ಎತ್ತರ ಗಿಡ್ಡ ಇದೆ, ಗಿಡ್ಡ ಇದೆ, ಎತ್ತರ ಗಿಡ್ಡ ಇದೆ, ಆಯ್ತಾ? ನೆಕ್ಸ್ಟ್ ನಿನ್ಗೇನು ಕೊಟ್ಟಿದ್ದೀನಪ್ಪ? ಫೆವಿಕಾಲ್ ಕೊಟ್ಟಿದ್ದೀನಲ್ವಾ? ಅದರಲ್ಲಿ ಉದ್ದ ಇರೋದು ಯಾವುದು? ಎತ್ತರ ಆಗಿರೋದು. Very good. ಕುಳ್ಳಕ್ಕಿರೋದು ಯಾವುದು? ಕುಳ್ಳ ಅಂದ್ರೆ ಗಿಡ್ಡ. ಏನ್ ಹೇಳಿ ಮಕ್ಳು, ಕುಳ್ಳಕ್ಕಿರೋದು ಅಂದ್ರೆ ಗಿಡ್ಡ, ಎತ್ತರ ಅಂದ್ರೆ ಉದ್ದ ಇರೋದು ಅಲ್ವಾ? Yes, good. ನಿಮ್ಗೆಲ್ರಿಗೂ ಈಗ ಐಡೆಂಟಿಫೈ ಮಾಡಕ್ ಬಂತಲ್ವಾ?
ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ರಂಗೋಲಿ ಬಿಡಿಸುವುದು ಅಂತ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನೀವು ಈ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ಬೋದು.
ಹಾ ಮಕ್ಳು, ಇಲ್ಲಿ ಈಗೊಂದು ಚಟುವಟಿಕೆ ಮಾಡೋಣ. ರಂಗೋಲಿ ಬಿಡಿಸೋದು ಅಂತ ಇದೆ. ಹೇಗೆ ರಂಗೋಲಿ ಬಿಡಿಸ್ತೀನಿ ಅಂತ ನೀವು ನೋಡ್ಕೊಳ್ಳಿ. ಆಮೇಲೆ ನಿಮ್ಗೆ ಶೀಟ್ ರೆಡಿ ಮಾಡಿಟ್ಟಿದ್ದೀನಿ, ಅದೇ ಥರ ನೀವು ಮಾಡಬೇಕು. ಇಲ್ಲಿ ಸ್ಯಾಂಡ್ ವರ್ಕ್ ಅಂತೇಳಿ ಮರಳಲ್ಲಿ ಹೇಗೆ ಮಾಡೋದು ಅಂತ ಅಥವಾ ರಂಗೋಲಿ ಪುಡಿನ ಬಳಸ್ಕೊಂಡು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಇದಕ್ಕೆ ಬೇಕಾಗಿರೋಂಥದ್ದು ಫೆವಿಕಾಲ್ಗೆ ಸ್ವಲ್ಪ ನೀರು ಹಾಕಿ ಏನು ಮಾಡಿದ್ದೀನಿ, ನೀರು ಮಿಕ್ಸ್ ಮಾಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಇದನ್ನು ಈ ಬ್ರಷ್ನಲ್ಲಿ ಚಿತ್ರ ಬಿಡಿಸ್ಕೊಂಡಿದ್ದೀನಲ್ಲ, ಅದರೊಳಗಡೆ ಏನು ಮಾಡ್ತೀನಿ, ಫೆವಿಕಾಲಿಂದ ಫುಲ್ ಬಣ್ಣ ಹಚ್ತೀವಲ್ವ ಮಕ್ಕಳ?
ಬ್ರಷಲ್ಲಿ ಆ ರೀತಿ ಇದ್ರೊಳಗಡೆ ಏನ್ ಮಾಡ್ಬೇಕು, ಫೆವಿಕಾಲಿಂದ ತುಂಬಿಸ್ಬೇಕು ಬಣ್ಣ. ಫೆವಿಕಾಲ್ನ ಈ ರೀತಿ ಹಚ್ಬೇಕು ಒಳಗಡೆ ಎಲ್ಲ. ನೋಡಿ, ಗೆರೆ ಒಳಗಡೆನೆ ಹಚ್ಬೇಕು ಮಕ್ಳ, ಹೊರಗಡೆ ಹೋಗ್ಬಾರ್ದು, ಗೊತ್ತಾಯ್ತಾ? ಇಲ್ಲಿ ಹೂವು ಯಾವ ಬಣ್ಣದಲ್ಲಿ ಇರುತ್ತೆ ಮಕ್ಳ?
ಕೆಂಪು.
ಕೆಂಪು ಬಣ್ಣದಲ್ಲಿ ಇರುತ್ತಲ್ವಾ? ಈಗ ಫಸ್ಟ್ ಇದಕ್ಕೆ ಹೂವಿಗೆ ಬಣ್ಣ ಹಾಕೊಳ್ಳೋಣ. ಆಮೇಲೆ ಇದು ತೊಟ್ಟು ಹಸಿರು ಬಣ್ಣದಲ್ಲಿ ಇರುತ್ತಲ್ಲ, ಅದಕ್ಕೆ ಆಮೇಲೆ ಹಾಕೊಳ್ಳೋಣ. ನೋಡಿ, ಈಗ ಇಷ್ಟು ಬಣ್ಣ ಫೆವಿಕಾಲ್ ಹಚ್ಕೊಂಡಿದ್ದೀನಿ. ಇದಕ್ಕೆ ಏನ್ ಮಾಡ್ತೀನಿ ನಾನು, ಕೆಂಪು ಬಣ್ಣದ ರಂಗೋಲಿ ಪುಡಿನ ಹಾಕ್ತೀನಿ. ನೋಡಿ, ಇದ್ರ ಮೇಲೆ ಈ ರೀತಿ ಹಾಕ್ತೀನಿ. ಹೇಗ್ ಬರುತ್ತೆ ನೋಡೋಣ. ಹಾಕ್ಬಿಟ್ಟು ಸ್ವಲ್ಪ ಏನ್ ಮಾಡ್ಬೇಕು, ಈ ರೀತಿ ಪ್ರೆಸ್ ಮಾಡಬೇಕು. ಸ್ವಲ್ಪ ಪ್ರೆಸ್ ಮಾಡಿ ಎಲ್ಲ ಕಡೆ ನೀಟಾಗಿ ಅಂಟ್ಕೊಳ್ಳೋ ಥರ, ನೀಟಾಗಿ ಅಂಟ್ಕೊಳ್ಳೋ ಥರ ಹಾಕಬೇಕು, ಆಯ್ತಾ? ಈ ಥರ ಪ್ರೆಸ್ ಮಾಡಿ. ನೆಕ್ಸ್ಟ್ ಏನು ಮಾಡ್ತೀನಿ ಗೊತ್ತಾ, ಇದನ್ನ ಏನು ಮಾಡ್ತೀನಿ, ಈ ರೀತಿ ತೆಗಿತೀನಿ. ನೋಡಿ ಹೇಗೆ ಉಳ್ಕೊಂತು, ಚೆನ್ನಾಗಿದ್ಯಾ? ಈಗ ಇದು ತೊಟ್ಟು ಮತ್ತೆ ಎಲೆ ಯಾವ ಬಣ್ಣದಲ್ಲಿದೆ? ಹಸಿರು ಬಣ್ಣ ಅಲ್ವಾ? ಈಗ ಅದಕ್ಕೆ ಸಪ್ರೇಟಾಗಿ ಮತ್ತೆ ಏನು ಮಾಡ್ತೀನಿ, ಹಸಿರು ಬಣ್ಣದ ಹಚ್ತೀನಿ ನೋಡಿ. ನೀವು ಇದೇ ಥರ ಅಲ್ಲಿ ನೆಕ್ಸ್ಟ್ ಕೊಡ್ತೀನಿ, ಅದನ್ನ ಮಾಡಬೇಕು. ಮಾತಾಡಬಾರ್ದು. ಇದ್ರೊಳಗಡೆನೆ ಫೆವಿಕಾಲ್ನ ಹಚ್ಕೋಬೇಕು, ಆಯ್ತಾ? ಆಮೇಲೆ ಇದಕ್ಕೆ ಹಸಿರು ಬಣ್ಣನ ಹಾಕ್ತೀನಿ ನೋಡಿ. ಈಗ ಇದನ್ನ ಏನ್ ಮಾಡ್ತೀನಿ, ಹಸಿರು ಬಣ್ಣವನ್ನ ಮತ್ತೆ ಇದನ್ನ ಉದುರಿಸ್ಬೇಕು. ಇದ್ರೊಳಗೆನೆ ಹಾಕ್ತೀನಿ ನೋಡಿ. ಚೆನ್ನಾಗಿ ಬಂತಲ್ಲ? ಈಗ ನಿಮ್ಗೆ ಇಲ್ಲಿ ಆಕೃತಿಗಳನ್ನ ಬಿಡಿಸಿದೀನಿ, ಅವನ್ನ ಕೊಡ್ತೀನಿ. ಅವುಗಳನ್ನ ನೀವೇನ್ ಮಾಡ್ಬೇಕು, ಅದೇ ತರ ಫೆವಿಕಾಲ್ ಹಚ್ಬಿಟ್ಟು ಅದ್ರ ಮೇಲೆ ಏನ್ ಮಾಡ್ಬೇಕು, ರಂಗೋಲಿನ ಉದುರಿಸ್ಬೇಕು. ಗುಡ್, ಚೆನ್ನಾಗಿ ಮಾಡಿದಿರ ಎಲ್ಲರೂ.
ಇದರ ಜೊತೆಗೆ HW 9 ಅಂದರೆ ಆರೋಗ್ಯ ಮತ್ತು ಪರಿಸರ ಪಠ್ಯಪುಸ್ತಕದಲ್ಲಿನ 9ನೇ ಪುಟದ ನನ್ನ ಚಿತ್ರ ನನ್ನ ಬಣ್ಣ ಎಂಬಂಥ ಒಂದು ಚಟುವಟಿಕೆಯ ಹಾಳೆಯನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ಅಲ್ಲಿಗೆ 2 ಮತ್ತು 3ನೇ ತರಗತಿ ಮಕ್ಕಳ ಒಂದು ಎರಡನೇ ಅವಧಿ ಗಣಿತ ಅವಧಿ ಕೂಡ ಮುಕ್ತಾಯ ಆಗುತ್ತೆ. ಅಲ್ಲೂ ಕೂಡ ಗಣಿತ ಚಟುವಟಿಕೆ ನಿರ್ವಹಿಸಿರುವುದನ್ನು ಕರೆಕ್ಷನ್ ಮಾಡಿ ಡೇಟ್ ಸಿಗ್ನೇಚರ್ ಹಾಕಿ ತದನಂತರ ದಿನಚರಿಯಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಅಲ್ಲಿಗೆ 1ನೇ ತರಗತಿಯ 4 ಅವಧಿಗಳು ಮುಗಿಯುತ್ತೆ ಬೆಳಗಿನ. ಹಾಗೆ 2 ಮತ್ತು 3ನೇ ತರಗತಿಗೆ 2 ಅವಧಿಗಳು ಕಂಪ್ಲೀಟ್ ಆಗುತ್ತೆ. ಇನ್ನು ಮಧ್ಯಾಹ್ನದ ಮೊದಲನೇ ಅವಧಿ ವಿದ್ಯಾಪ್ರವೇಶದಲ್ಲಿ ಭಾಷಾಭಿವೃದ್ಧಿ ಮತ್ತು ಬುನಾದಿ ಸಾಕ್ಷರತೆ. ಇಲ್ಲಿ ಮೊದಲನೇ ಒಂದು ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡುವುದು. ಈ ಒಂದು ಕ್ಷೇತ್ರಕ್ಕೆ ಹೋಗೋಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಇಂಗ್ಲೀಷ್ ಅವಧಿಯಲ್ಲಿ RWಗೆ ಸಂಬಂಧಪಟ್ಟಂತೆ ಯಾವ ಒಂದು ಚಟುವಟಿಕೆಯನ್ನು, ಯಾವ ಒಂದು ಮೆಟ್ಟಿಲು ಸಂಖ್ಯೆಯಲ್ಲಿ ನೀಡಿರುವಂಥ ಚಟುವಟಿಕೆಯನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಸೂಕ್ತ ಮಾರ್ಗದರ್ಶನ ಮಾಡಿ ಅಲ್ಲಿ ಮಕ್ಕಳನ್ನು ಚಟುವಟಿಕೆಯಲ್ಲಿ ತೊಡಗುವಂತೆ ನೋಡಿಕೊಂಡು, ತದನಂತರ 1ನೇ ತರಗತಿ ಮಕ್ಕಳಿಗೆ ಈ 1ನೇ ಕ್ಷೇತ್ರದ ಪದರಚನೆ ಎಂಬಂತಹ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಿ. ಇನ್ನು ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಚಿತ್ರಸಂಪುಟ ಎಂಬಂತಹ ಒಂದು ಚಟುವಟಿಕೆ ನೀಡಲಾಗಿದೆ. ಇಲ್ಲಿ ಪ್ರಾಣಿ ಸಂಗ್ರಹಾಲಯದಲ್ಲಿ ನೋಡಬಹುದಾದ ಪ್ರಾಣಿಗಳು ಮತ್ತು ಪಕ್ಷಿಗಳು ಮತ್ತು ವಸ್ತುಗಳು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಯೂಟ್ಯೂಬ್ನಲ್ಲಿ ಝೂ ಅಂದರೆ ಪ್ರಾಣಿ ಸಂಗ್ರಹಾಲಯದ ಒಂದು ವಿಡಿಯೋವನ್ನು ಹಾಕಿ ಅಲ್ಲಿ ಕಂಡು ಬರ್ತಕ್ಕಂಥ ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಅದರ ಒಂದು ಚಿತ್ರಣವನ್ನು ನೀವು ಮಕ್ಕಳಿಗೆ ತೋರಿಸಿ ಅದ್ರ ಬಗ್ಗೆ ನೀವೇನು ಮಾಡಬೇಕಾಗತ್ತೆ, ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ. ಅಥವಾ ನಿಮ್ಮಲ್ಲಿ ಏನಾದರೂ ಪ್ರಾಣಿ ಸಂಗ್ರಹಾಲಯ, ಪ್ರಾಣಿ ಅಂದರೆ ಸಂಗ್ರಹಾಲಯಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಚಿತ್ರಗಳಿದ್ದರೆ, ಚಿತ್ರಪಟ ಇದ್ದರೆ ಅದನ್ನು ತೋರಿಸಿ ನೀವು ಅಲ್ಲೇನು ಮಾಡಬೇಕಾಗತ್ತೆ, ಅದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರವನ್ನು ಪಡಿಬೇಕಾಗತ್ತೆ. ಇಲ್ಲಿ ಪ್ರಾಣಿ ಸಂಗ್ರಹಾಲಯವನ್ನು ನೋಡಿರುವಿರಾ, ಪ್ರಾಣಿ ಸಂಗ್ರಹಾಲಯದಲ್ಲಿ ಏನೇನು ನೋಡಿರುವಿರಿ, ಮತ್ತು ನಿಮ್ಗೆ ಇಷ್ಟವಾಗಿರುವಂಥ ಪ್ರಾಣಿ ಯಾವುದು, ಪಕ್ಷಿ ಯಾವುದು, ಈ ರೀತಿಯಾದಂಥ ಪ್ರಶ್ನೆಗಳನ್ನ, ಸರಳ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡಿಬೇಕಾಗತ್ತೆ. ಇಲ್ಲಿ ಮಕ್ಕಳಿಗೆ ಯೂಟ್ಯೂಬ್ನಲ್ಲಿ ನೀವು ಈ ಒಂದು ಝೂನ ಒಂದು ಚಿತ್ರಣವನ್ನು ತೋರಿಸೋದಾದರೆ ಅದನ್ನು ಹಾಕಿಕೊಟ್ಟು ನೀವು ಎರಡನೇ ತರಗತಿ ಮತ್ತು ಮೂರನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ತದನಂತರ ಅವರಿಗೆ RWಗೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ಮುಂದಿನ ಒಂದು ಮೆಟ್ಟಿಲ ಸಂಖ್ಯೆಯಲ್ಲಿನ ಚಟುವಟಿಕೆ ನಿರ್ವಹಿಸೋದಕ್ಕೆ ಹೇಳಿ ಈ ಒಂದು ಒಂದನೇ ತರಗತಿಗೆ ಈ ಒಂದು ಕ್ಷೇತ್ರದ ಚಟುವಟಿಕೆಯನ್ನು ಮುಂದುವರಿಸಬೇಕಾಗತ್ತೆ. ಇದಾದ ನಂತರ ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಪಟ್ಟಿ ಮಾಡೋಣ ಅಂತೇಳಿ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳ ಒಂದು ಪದ ಸಂಪತ್ತನ್ನು ಹೆಚ್ಚಿಸುವಂಥ ದೃಷ್ಟಿಯಿಂದ ಆ ಮಕ್ಕಳಿಗೆ ಗೊತ್ತಿರುವಂತಹ ಪದಗಳನ್ನು, ಅಂದರೆ ಅವರ ಸುತ್ತಮುತ್ತಲಿನ ಪರಿಸರದಲ್ಲಿ ನೋಡಿರುವಂಥ ವಸ್ತುಗಳ ಹೆಸರಾಗಿರ್ಬೋದು, ಪ್ರಾಣಿಗಳ ಹೆಸರಾಗಿರ್ಬೋದು, ಅಥವಾ ಏನನ್ನು ನೋಡಿರ್ತಾರೋ ಅದ್ರ ಬಗ್ಗೆ ಏನು ಮಾಡಬೇಕು, ನಾವು ಮಕ್ಕಳಿಂದನೇ ಕೆಲವೊಂದು ಪದಗಳನ್ನು ಹೇಳಿಸ್ಬೇಕು. ಅದನ್ನು ನಾವು ಕಪ್ಪು ಹಲಗೆಯಲ್ಲಿ ಅಥವಾ ಒಂದು ಚಾರ್ಟ್ನಲ್ಲಿ ಪಟ್ಟಿ ಮಾಡ್ತಾ ಹೋಗಬೇಕು. ಉದಾಹರಣೆಗೆ ಮಕ್ಕಳಿಗೆ ಯಾವ ಒಂದು ಪದಗಳನ್ನ ಹೇಳಬೇಕು ಅಂತ ಅನಿಸುತ್ತೋ ಅದು ಏನಾದರೂ ಆಗಿರ್ಬೋದು. ಸೊ ಅವನುಗಳನ್ನ ಮಗು ಹೇಳಬೇಕು, ನಾವು ಅದನ್ನು ಪಟ್ಟಿ ಮಾಡಬೇಕು. ಈ ರೀತಿಯಲ್ಲಿ ಇದೊಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ಇದಾದ ನಂತರ ಆರನೇ ಅವಧಿ ಹೊರಾಂಗಣ ಆಟ. ಇಲ್ಲಿ ನೃತ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಯೂಟ್ಯೂಬ್ನಲ್ಲಾಗಿರ್ಬೋದು ಅಥವಾ ನೀವೇ ಒಂದು ಸ್ವಂತ ಅಭಿನಯ ಗೀತೆಯನ್ನು ಕೂಡ ಹೇಳ್ಕೊಡ್ಬೋದು. ನಲಿಕಲಿಗೆ ಸಂಬಂಧಪಟ್ಟಂಥ ಅಭಿನಯ ಗೀತೆ ಬೇಕಾದ್ರೆ ಹೇಳ್ಕೊಡ್ಬೋದು. ಇಲ್ಲಿ ಹೇಳಿರುವಂಥದ್ದು ಡ್ರಮ್ ಅಥವಾ ಮ್ಯೂಸಿಕ್ಕನ್ನು ಬಳಸಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನೀವಿಲ್ಲಿ ಯೂಟ್ಯೂಬಲ್ಲಿ ನೀವು ಯಾವ್ದಾದ್ರು ಒಂದು ಹಾಡನ್ನು, ಅಭಿನಯ ಗೀತೆಯನ್ನು ಸರ್ಚ್ ಮಾಡಿ ಅದನ್ನು ಹಾಕಿ ಅದಕ್ಕೆ ಸಂಬಂಧಿಸಿದಂತೆ ಮಗು ತಾಳಕ್ಕೆ ತಾಳಬದ್ಧವಾಗಿ ತಾಳಕ್ಕೆ ತಕ್ಕಂತೆ ನೃತ್ಯ ಮಾಡಲಿಕ್ಕೆ ಅಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ ಆ ಯೂಟ್ಯೂಬ್ ಅಥವಾ ನಿಮ್ಮಲ್ಲಿ ಟೇಪ್ ರೆಕಾರ್ಡರ್ ಇದ್ದರೆ ಅದಲ್ಲೂ ಕೂಡ ನೀವು ಸಾಂಗನ್ನು ಹಾಕಿ ನೀವೇನು ಮಾಡ್ಬೋದು, ಆ ಒಂದು ನೃತ್ಯದ ಒಂದು ಕಲ್ಪನೆಯನ್ನು ಮೂಡಿಸ್ಬೇಕು. ಜೊತೆಗೆ ಮಗು ಆ ನೃತ್ಯದಲ್ಲಿ ಭಾಗವಹಿಸೋ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಹೇಳಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ.
RWಗೆ ಸಂಬಂಧಿಸಿದಂಥ ಚಟುವಟಿಕೆಯನ್ನು ನಿರ್ವಹಿಸಿರುವಂಥದ್ದನ್ನು ಮತ್ತೊಮ್ಮೆ ಕರೆಕ್ಷನ್ ಮಾಡಿ ಅಲ್ಲಿ ಏನು ಮಾಡಬೇಕಾಗುತ್ತೆ, ದಿನಚರಿಯನ್ನು ಮೇಂಟೈನ್ ಮಾಡಿ ತದನಂತರ ಪರಿಸರ ಅಧ್ಯಯನದ ಒಂದು ಅವಧಿಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನು ನೀಡಿ ಮತ್ತೆ ನಾವು 1ನೇ ತರಗತಿಯ ಒಂದು ಮಕ್ಕಳೊಂದಿಗೆ ಏನು ಮಾಡಬೇಕಾಗತ್ತೆ, ಒಂದು ಹೊರಾಂಗಣ ಆಟದ ಅವಧಿಯಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಇದಾದ ನಂತರ ನೆಕ್ಸ್ಟ್ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಈಗಾಗಲೇ ನಾವು ಹಿಂದಿನ ದಿನ 2 ದಿನದಿಂದ ಮೈ ರೀಡಿಂಗ್ ಪಾರ್ಟ್ನರ್ಗೆ ಸಂಬಂಧಪಟ್ಟಂತಹ ಕಥೆಗಳನ್ನ ಹೇಳಿರ್ತೀವಿ. ಇದು ಇಂಗ್ಲೀಷ್ ಕತೆ ಆಗಿದ್ದರಿಂದ ಇಲ್ಲಿ ಪಾತ್ರಗಳನ್ನು ಮತ್ತೊಮ್ಮೆ ನಾವೇನು ಮಾಡಬೇಕಾಗತ್ತೆ, ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಅಲ್ಲಿ ಯಾವ ಯಾವ ಪ್ರಾಣಿಗಳು ಬರ್ತವೆ, ಆ ಪ್ರಾಣಿಗಳಿಗೆ ಏನೇನು ಹೆಸರನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಮಕ್ಕಳಿಗೆ ಸ್ವಲ್ಪ ಪರಿಚಯಿಸ್ಕೊಡ್ಬೇಕಾಗತ್ತೆ. ಜೊತೆಗೆ ಕಥೆಯನ್ನು ಸಂಪೂರ್ಣವಾಗಿ ಅರ್ಥೈಸ್ಬೇಕಾಗತ್ತೆ. ಇದಾದ ನಂತರ ಕೊನೆಯದೇ ಮತ್ತೆ ಸಿಗೋಣ. ಇಲ್ಲಿ ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ನಾವೇನು ಮಾಡಬೇಕು, ಪುನರಾವಲೋಕನ ಮಾಡಬೇಕು. ಜೊತೆಗೆ ಯಾವುದಾದ್ರೂ ಒಂದನ್ನು ಹೋಮ್ವರ್ಕ್ ರೂಪದಲ್ಲಿ ಕೊಡ್ಬೋದು. ತದನಂತರ ಮುಂದಿನ ದಿನದ ಒಂದು ಚಟುವಟಿಕೆ ನಿರ್ವಹಣೆಗೆ ಬೇಕಾದಂಥ ಪೂರ್ವಸಿದ್ಧತೆಯನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ಆ ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಆ ದಿನ 4 ಅವಧಿಗಳಲ್ಲಿ ನಿರ್ವಹಿಸಿದಂತಹ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡೋದಾಗಲಿ ಅಥವಾ ದಿನಚರಿಯಲ್ಲಿ ಬರೆಯೋದಾಗಲಿ, ಅದು ಯಾವುದೇ ಒಂದು ಕೆಲಸ ಇದ್ದರೂ ಕೂಡ ಅದನ್ನು ನಿರ್ವಹಣೆ ಮಾಡಿ ಈ ದಿನದ ಒಂದು ತರಗತಿಯನ್ನು ಮುಕ್ತಾಯಗೊಳಿಸಬೇಕಾಗುತ್ತೆ. ಇದಿಷ್ಟು 21ನೇ ದಿನದಲ್ಲಿ ನಾವು ನಿರ್ವಹಿಸಬೇಕಾಗಿರುವಂತಹ ವಿದ್ಯಾಪ್ರವೇಶ ಮತ್ತು 2 ಮತ್ತು 3ನೇ ತರಗತಿಗೆ ಸಂಬಂಧಿಸಿದ ಸೇತುಬಂಧ ಚಟುವಟಿಕೆಗಳ ತರಗತಿ ನಿರ್ವಹಣೆ ಆಗಿರುತ್ತದೆ. ಇಲ್ಲಿ ನಿಮಗಾಗಲೇ ಹೇಳಿದಾಗೆ 35ನೇ ದಿನದ, ಇಲ್ಲಿ 35ನೇ ದಿನದ ಅಂದರೆ ಕಳೆದ ಸಾಲಿನ 35ನೇ ದಿನದಲ್ಲಿ ಏನು ಚಟುವಟಿಕೆಯನ್ನು ನಿರ್ವಹಿಸಲಿಕ್ಕೆ ಕೈಪಿಡಿಯಲ್ಲಿ ಕೊಟ್ಟಿದ್ದಾರೋ ಅದನ್ನು ನೋಡಿಕೊಂಡು ನೀವು ನಿರ್ವಹಣೆ ಮಾಡ್ಬೋದು. ಅಥವಾ ಈ ವಿಡಿಯೋದಲ್ಲಿ ನಾನು ಹೇಳಿರುವಂತೆ ಚಟುವಟಿಕೆಗಳನ್ನು ಬೇಕಾದರೂ ನೀವು ನಿರ್ವಹಣೆ ಮಾಡ್ಬೋದು. ಧನ್ಯವಾದಗಳು.